So hi guys and welcome to Believer Trader. ಇವತ್ತೇನ್ ಮಾಡೋಣ ಅಂದ್ರೆ ಸ್ಟಾರ್ಟಿಂಗ್ ವಿತ್ ಓಕೆ, ನಾನು ಇವತ್ತು ವಿಡಿಯೋ ರೀಶೂಟ್ ಮಾಡ್ಬೇಕಾಯ್ತು, ಯಾಕಂದ್ರೆ ವಾರ್ ಇದೆ, ಏನಾಗ್ತದೆ ಏನ್ ಬಿಡ್ತದೆ ಅಂದ್ರೆ ಬಹಳ ಜನರು ಪೇಷನ್ಸ್ ಇದ್ವು. ಸೊ ಅದಕ್ಕೋಸ್ಕರ ನೋಡ್ರಿ, ಫಸ್ಟ್ ಆಫ್ ಆಲ್ ನೋಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಇದು from the start of nineteen hundred ಇಂದ ಇಲ್ಲಿವರೆಗೂ ನೋಡಿದ್ರೆ ಮಾರ್ಕೆಟ್ ಯಾವಾಗ ಯಾವಾಗೂ ಬಿದ್ದಿದೆ, ವಾರ್ ಇದೆ, ನ್ಯೂ ಡೀಲ್ ಇದೆ, ಪೋಸ್ಟ್ ವಾರ್ ಇದೆ, ಸ್ಟಾಗ್ಫ್ಲೇಷನ್ ಇದೆ, ರೇಗನ್ ಎರರ್ ಇದೆ, ವಿಯೆಟ್ನಾಂ ವಾರ್ ಇದೆ, ಬೇಕಾದಾರಾದ್ರೂ ಕೂಡ ಒಂದು ಫೋರ್ ಫೈವ್ ಪರ್ಸೆಂಟ್ ಬೀಳ್ತಾನೆ, ಕೆಲವೊಂದು ಸಲ ಹತ್ತು ಹದಿನೈದು ಪರ್ಸೆಂಟ್ ಬೀಳ್ತಾನೆ. ಬಟ್ ಮಾರ್ಕೆಟ್ ಅನ್ನ ಸ್ಟಾಪ್ ಆಗೋದಿಲ್ಲ, ಅಪ್ ಸೈಡ್ ಹೋಗೋದಿಲ್ಲ. ನೋಡ್ರಿ, ಇದು ಗಲ್ಫ್ ವಾರ್ ಒಳಗೆ around thirty six percent fall ಆಗಿತ್ತು. ಬಟ್ ನೋಡ್ರಿ, ರಿಕವರಿ ವಿದಿನ್ ಆರು ತಿಂಗಳೊಳಗೆ ರಿಕವರ್ ಆಗಿಬಿಟ್ಟಿದ್ದಾನೆ. ನೋಡ್ರಿ, ಸಬ್ಪ್ರೈಮ್ ಕ್ರೈಸಿಸ್ ಒಳಗಡೆ ಅರೌಂಡ್ ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಬಿದ್ದ, ಮತ್ತೆ ರಿಕವರಿ ವಿದಿನ್ ಲೆವೆನ್ ಮಂತ್ಸ್ ಒಳಗೆ ರಿಕವರ್ ಆಯ್ತು. ಇರಾಕ್ ವಾರ್ ನೋಡ್ರಿ, ಸಿಕ್ಸ್ಟೀನ್ ಪರ್ಸೆಂಟ್ ಫಾಲ್, ಓಕೆ, ಮತ್ತೆ ರಿಕವರಿ ಓನ್ಲಿ ಆರು ತಿಂಗಳು. ನೋಡ್ರಿ, ಕೋವಿಡ್ ನೈನ್ಟೀನ್ ಬಂದಲ್ಲಿ ಥರ್ಟಿ ಸೆವೆನ್ ಪರ್ಸೆಂಟ್ ಮಾರ್ಕೆಟ್ ಬಿದ್ದಿತ್ತು. ಬಟ್ ನೋಡ್ರಿ, ಹನ್ನೊಂದೇ ತಿಂಗಳಲ್ಲಿ ಪೂರ್ಣ ರಿಕವರಿ, ಮತ್ತೆ ಅದಕ್ಕಿಂತ ಮೇಲ್ಗಡೆ ಹೋಗಿದ್ದಾನೆ. ಅರೌಂಡ್ ಆರ್ ಸಾವಿರ ಏಳು ಸಾವಿರ ನಿಫ್ಟಿ ಇದ್ದವರು ಈಗ ಸದ್ದ ಎಲ್ಲಿ ಬರ್ತಿದ್ವಿ, ಇಪ್ಪತ್ತು ಇಪ್ಪತ್ತು ಸಾವಿರಗೂ ರೀಚ್ ಆಗಿಬಿಟ್ಟಿದ್ವಿ. ಸೊ ಕ್ರಿಮಿಯನ್ ಕ್ರೈಸಿಸ್ ಅಂದ್ರೆ ರಷ್ಯಾ ಕ್ರಿಮಿಯನ್ ಆಕ್ಯುಪೈ ಮಾಡ್ಕೊಂಡ್ಬಿಡ್ತು, ಇದು ಉಕ್ರೇನ್ದ ಒಂದು ಪಾರ್ಟ್ ಆಗಿತ್ತು. ನೋಡ್ರಿ, ಫಾಲ್ ಅದು ಆರ್ ಪರ್ಸೆಂಟ್ ಫಾಲ್ ಇದ್ದಿತ್ತು, ಬಟ್ ಸ್ಮಾಲ್ ಆಗಿ ಬಿದ್ದಿತ್ತು. ಬಟ್ ಆ ನಾಲ್ಕನೇ ತಿಂಗಳಲ್ಲಿ ರಿಕವರಿ. ನೋಡ್ರಿ, ಬ್ರೆಕ್ಸಿಟ್ ಕ್ರೈಸಿಸ್ ನೋಡ್ರಿ, ಅರೌಂಡ್ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಬಿದ್ದಿತ್ತು. ಬಟ್ ಮಾರ್ಕೆಟ್ ಏನಾಯ್ತು ನೋಡ್ರಿ, recovery within one year. Okay, so ಇದರಿಂದ ಏನ್ ತಿಳ್ಕೊಬೇಕಂದ್ರೆ ಮಾರ್ಕೆಟ್ ಫಾಲ್ ಆಗ್ತದೆ ರೀ, but this is a buying opportunity. Note sir, ಇದನ್ನ ಮಾರ್ಕ್ ಮಾಡಿದೀನಿ twenty third five twenty third five twenty twenty two. Market ಏನ್ ಮಾಡಿತ್ತು, ನಾ ಈ ದಿನ ಯಾಕೆ ನೆನ್ಪಿಟ್ಕೊಟ್ಟಿತ್ತೆ ಅಂದ್ರೆ, ನಾನು ಈ ದಿನ ಹೈಯೆಸ್ಟ್ ಲಾಸ್ ಮಾಡಿದ್ದೆ. ಓಕೆ, ಅದಕ್ಕೋಸ್ಕರ ಈ ದಿನ ನಾನು ನೆನಪಿದೆ, ಅದಕ್ಕೋಸ್ಕರ ಇದನ್ನ ತೆಗೆದು ಇದನ್ನ ಚಾರ್ಟ್ ತೋರಿಸ್ತಾ ಇದ್ದೇನೆ ನಿಮಗೆ. ಅರೌಂಡ್ ಐದು ಪರ್ಸೆಂಟ್ ಏನೋ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿಬಿಟ್ಟಿತ್ತು. ಓಕೆ, ನನ್ನ ಲಾಸ್ ಒಂದ್ ಕಡೆ ಸ್ಟ್ರಾಂಗಲ್ಸ್ ಇದ್ವು, ಸ್ಟ್ರಾಂಗಲ್ ಕ್ಯಾರಿ ಮಾಡ್ಬಿಟ್ಟಿದ್ದೆ. ಓಕೆ, ಮಾರ್ಕೆಟ್ ಇಂದ ಐದು ಪರ್ಸೆಂಟ್ ಫಾಲ್ ಬಿಟ್ಟಿತ್ತು, ಫಾಲ್ ಆಗಿಬಿಟ್ಟಿತ್ತು. ಪರ್ ಲಾಟ್ಗೆ around twelve to twelve fifteen thousand loss ಆಗ್ತಾ ಇತ್ತು. ಓಕೆ, ಆಮೇಲೆ ಏನೋ ನೆಕ್ಸ್ಟ್ ಡೇ ಇಂದ ರಿಕವರಿ ಆದ, ಅದು ಬೇರೆ ಪ್ರಶ್ನೆ. ಆದ್ರೆ ನೀವು ತಿಳ್ಕೊಬೇಕೇನದು ಪಾಯಿಂಟ್ ಅಂದ್ರೆ ನೋಡ್ರಿ, next day gap up and holding above. So ಈ ರೀತಿ ಮಾರ್ಕೆಟ್ ನಿಮಗೆ ಸ್ವಲ್ಪ ತಪ್ಪು ಹಾದಿನ ತೋರ್ಸದ. ಮಾರ್ಕೆಟ್ ಅಂದ್ರೆ ಈ ಅಪರ್ಚುನಿಟಿಗಳನ್ನ ನಾವೇನ್ ಮಾಡ್ಬೇಕಂದ್ರೆ ಬಾಯ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಎಕ್ಸಾಂಪಲ್ ಬಾಯ್ ಅಂದ್ರೆ ನೋಡ್ರಿ ಸರ್, ನಾಳೆ ಇನ್ ಕೇಸ್ ಗ್ಯಾಪ್ ಡೌನ್ ಮಾಡೋದಂದ್ರೆ ನೀವು ಬಾಯ್ ಮಾಡ್ಬೇಕಾ? ನೋ, ಆ ರೀತಿ ಏನಿಲ್ಲ. ಸೊ ನೀವು ವೇಟ್ ಏನ್ ಮಾಡ್ಬೇಕಂದ್ರೆ ವೇಟ್ ಅಂಡ್ ವಾಚ್ ಮಾಡ್ರಿ, ಮಾರ್ಕೆಟ್ಗೆ ಎಲ್ಲಿ ಬರ್ತದೆ ಅನ್ನೋದು ಕಾಯ್ಕೋಬೇಕು, ಆಮೇಲೆ ನೀವು ಬಾಯ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ಬೇಕು. ಓಕೆ, ರೈಟ್ ನಾವು ಮಾರ್ಕೆಟ್ ಎಲ್ಲಿ ನಿಂತಿದೆ ಅನ್ನೋದು ನೋಡೋಣ ಫಸ್ಟ್ಗೆ. ಸೊ ನಾವೇನ್ ಮಾಡ್ಬೇಕಂದ್ರೆ ಈಗ ವಾರ್ ಅಂತೂ ಡಿಕ್ಲೇರ್ ಆಗಿಬಿಟ್ಟಿತ್ತೆ ಅಂತ ತಿಳ್ಕೊಳ್ರಿ. ಓಕೆ, ಇವನ್ ಇಸ್ರೇಲ್ ಮತ್ತೆ ಪ್ಯಾಲೆಸ್ತೀನ್ಗೆ ಜಗಳ ಆಗ್ತಿದೆ ಅಂತ ತಿಳ್ಕೊಳ್ರಿ. ಸೊ ಮೇನ್ ಇಂಪಾರ್ಟೆಂಟ್ ಥಿಂಗ್ಸ್ ಏನ್ ತಿಳ್ಕೊಬೇಕು ಸರ್, ನಾವು ಒಂದು ಇರಾನ್ ಇದೆ. ಓಕೆ, ಇರಾನ್ ಒಂದು ಕಂಟ್ರಿ ಇದೆ ಮಿಡಲ್ ಈಸ್ಟ್ ಅಲ್ಲಿ, ಅದೇನ್ ಮಾಡ್ತದ, ಪ್ಯಾಲೆಸ್ತೀನ್ಗೆ ಸಪೋರ್ಟ್ ಮಾಡ್ತದ. ಓಕೆ ಫೈನ್, ಇರಾನ್ ದಿಂದ ಜಾಸ್ತಿ ನಾವು ಆಯಿಲ್ ಪರ್ಚೇಸ್ ಮಾಡ್ತಾ ಇದ್ವಿ ಒಂದು ಟೈಮ್ ನಲ್ಲಿ. ಈಗ ಕಳೆದ ನಾಲ್ಕು ವರ್ಷದಿಂದ ನಾವು ಯಾವುದೇ ಆಯಿಲ್ ಅನ್ನ ಪರ್ಚೇಸ್ ಮಾಡ್ತಾ ಇಲ್ಲ ಇರಾನ್ ದಿಂದ. ಸೊ ನೋ ಡೈರೆಕ್ಟ್ ಇಂಪ್ಯಾಕ್ಟ್ ಇದೆ ನಮ್ಮಲ್ಲೇ, ಒಂದು ಪಾಯಿಂಟ್. ಸೊ ಇರಾನ್ ಬಿಟ್ಟ ಮೇಲೆ ಇಸ್ರೇಲ್ ಏನಾದ್ರು ನಾವು ಹೆಚ್ಚಿನ ರಫ್ತು ಮಾಡ್ತೀವಾ? ಓಕೆ, ಕಡಿಮೆ ಹೆಚ್ಚು ಕಡಿಮೆ ಒಂದಿಷ್ಟು ಐಟಮ್ಗಳು ಇರ್ಬೋದು, ಬಟ್ ಅಷ್ಟು ದೊಡ್ಡ ಇಫೆಕ್ಟ್ ಅಲ್ಲಿ ಆಗುವ ಚಾನ್ಸ್ ಇಲ್ಲ. ರಷ್ಯಾ ಯಾವ ರೀತಿ ಆಗ್ತದಲ್ಲ ಆ ರೀತಿ ಆಗ ಸಾಧ್ಯನೇ ಇಲ್ಲ.
ಓಕೆ, ಪ್ಯಾಲೆಸ್ತೀನ್ ಸಪೋರ್ಟ್ ಮಾಡ್ತೀವ, ಓಕೆ, ಕೆಲವೊಂದು ವಿಷಯಗಳನ್ನ ಎಕ್ಸ್ಪೋರ್ಟ್ ಮಾಡ್ತಿರ್ಬೋದು, ಬಟ್ ಅಷ್ಟೇನು ಇಫೆಕ್ಟ್ ಆಗ್ತದೆ ಏನು ಇಲ್ಲ. ಸೊ ಇಲ್ಲಿ ಏನದಂದ್ರೆ ನೀ ಜರ್ಕ್ ರಿಯಾಕ್ಷನ್ ಆಗ್ಬೋದು. ಸೊ ಪ್ರೊವೈಡೆಡ್ ನಾನು ನಿಮ್ಗೆ ಏನ್ ಹೇಳಿದೀನಿ ಈಗ, ಫಸ್ಟ್ ಆಫ್ ಆಲ್ ಇರಾನ್ದಿಂದ ನಾವು ಮ್ಯಾಕ್ಸಿಮಮ್ ಆಯಿಲ್ ಅನ್ನ ಪರ್ಚೇಸ್ ಮಾಡ್ತಾ ಇಲ್ಲ ಮಿಡ್ಲ್ ಈಸ್ಟ್ ಇಂದ. ಓಕೆ, ಸೌದಿ ಅರೇಬಿಯಿಂದ ತಗೋತಿದೀವಿ. ಓಕೆ, ಸೌದಿ ಅರೇಬಿಯಾ ಏನಾದ್ರು ಇರಾನ್ ಅಥವಾ ಇಸ್ರೇಲ್ ಬಾಜುಕಿದೆಯಾ? ಇಲ್ಲ ಸರ್, ಇದು ದಂಡಿಗಿದೆ, ಬಹಳ ದೂರ ಇದೆ. ಇನ್ ಕೇಸ್ ಅವ್ರು ಮಾರಲಿ ಸಪೋರ್ಟ್ ಕೂಡ ಕೊಟ್ಟರು ಕೂಡ ನಮಗೇನು ಎಫೆಕ್ಟ್ ಬೀಳಲ್ಲ, because ನಮ್ಮ ಆಯಿಲ್ ನಮಗೆ ಬಂದೇ ಬರ್ತದೆ. ಓಕೆ, ಇರಾನ್ ಮತ್ತು ಇಸ್ರೇಲ್ ಏನು ಪ್ರಾಬ್ಲಮ್ ಆದ್ರೆ ಒಬ್ವಿಯಸ್ಲಿ ಎಸ್ ಸರ್, ಒಂದ್ ಪ್ರಾಬ್ಲಮ್ ಏನಾಗ್ಬೋದು ಅಂದ್ರೆ ಮೆಡಿಟೇರಿಯನ್ ಸಮುದ್ರದಿಂದ ನಮ್ಮ ಆ ಬಂದರುಗಳಿಗೆ ಏನು ಬರುವ ಹಡಗುಗಳಿದೆಲ್ಲ ಅವಕ್ಕೂ ಸ್ವಲ್ಪ ಪ್ರಾಬ್ಲಮ್ ಆಗುವ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಮಾರ್ಕೆಟ್ ಸ್ವಲ್ಪ ನೀ ಜರ್ಕ್ ರಿಯಾಕ್ಷನ್ ತೋರಿಸುವ ಎಲ್ಲಾ ಸಾಧ್ಯತೆಗಳಿವೆ. ಸೊ ಜಿಯೋಗ್ರಫಿಕಲ್ ಪಾಯಿಂಟ್ಸ್ಗಳು ಗೊತ್ತಿಲ್ಲ ಅಂತಂದ್ರೆ ನಾ ಏನ್ ಮಾಡ್ತೀನಿ, ನಿಮಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಓಕೆ, ಅದ್ರ ಜೊತೆಗೆ ನೋಡ್ರಿ, ರಷ್ಯಾ ಉಕ್ರೇನ್ ಫೈಟ್ ಆದ್ರೆ okay sir, Russia is biggest importer exporter ಅನ್ನೋ ವಿಚಾರ ಮಾಡ್ಬೋದು. ನೋಡ್ರಿ, Iran okay and Israel and take about a Palestine, they ಅವರು ಎಷ್ಟು ಸಣ್ಣ ಪುಟ್ಟ ಪುಟ್ಟ ಕಂಟ್ರಿಗಳದಾವ, ಬಟ್ ಆದ್ರೂ ಕೂಡ ಮೆಡಿಟರೇನಿಯನ್ ಸಮುದ್ರದಿಂದ ನಮ್ಮ ಯಾವುದೇ ಆದ್ರೂ ವಸ್ತುಗಳು ಬರ್ತಾ ಇದಾವೆ, ಗೂಡ್ಸು ಕಾರ್ಗೋ ಬರ್ತಾ ಇದೆ ಅಂದ್ರೆ ಅಲ್ಲಿ ಇಫೆಕ್ಟ್ ಆಗುವ ಚಾನ್ಸ್ ಇದೆ. ಸೊ ಅದಕ್ಕೋಸ್ಕರ ನೀವೇನ್ ನೋಡಿ, ನಾಳೆಗೆ ಮಾರ್ಕೆಟ್ ನ ಅಬ್ಸರ್ವ್ ಮಾಡಿ, ವೇಟ್ ಮಾಡಿ, ನಿಮಗೆ ಅವಕಾಶಗಳು ಸಿಕ್ಕರೆ ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡಿ. ಓಕೆ, ಆಬ್ವಿಯಸ್ಲಿ ಇಂಡಿಯಾ ವಿಕ್ಸ್ ಅಂತೂ ಏರ್ತಾ ಇರಬಹುದು, ಏರ್ದೇನೆ ಇರಬಹುದು, ಪ್ರೊವೈಡೆಡ್ ನಾಳೆಯ ಸೆಂಟಿಮೆಂಟ್ ಒಂದ್ ಸ್ವಲ್ಪ ವೇಟ್ ಮಾಡಿ ಮಂಗಳವಾರ ಟ್ರೇಡ್ ಮಾಡೋಣ. ಸೊ ಇಂಥ ಇವೆಂಟ್ಸ್ ನಲ್ಲಿ ಬಹಳ ಜನ ದುಡ್ಡು ಹಾಕಿ ವೇಸ್ಟ್ ಮಾಡ್ತಾರೆ. ಅದ್ರ ಬದಲು ಏನ್ ಮಾಡಿ ಸರ್, ನೀವು ಇಂಪಾರ್ಟೆಂಟ್ ಬೆಸ್ಟ್ ಸ್ಟ್ರಾಟಜಿ ಹೇಳ್ಬೇಕಂದ್ರೆ at the money call put buy ಮಾಡೋದು. ಓಕೆ, ಎದ್ದು ಕೂಡಲೇ at the money call put buy ಮಾಡೋದು, ಏನಾಗ್ತದೆ ಅಂತ ಬಿಟ್ಬಿಡೋದು. ಓಕೆ, ಮಾರ್ಕೆಟ್ ಒಂದ್ ಸೈಡ್ ಹೋದ್ರೆ okay at the money call put buy ಮಾಡ್ತಾರೆ. ಇದಕ್ಕೆ ನಾವು ಲಾಂಗ್ ಸ್ಟ್ರಾಡಲ್ ಅಂತೀವಿ ಸರ್, ಇದಕ್ಕೆ ಲಾಂಗ್ ಸ್ಟ್ರಾಡಲ್ ಸ್ಟ್ರಾಟಜಿ ಅಂತೀವಿ. ಯಾವ್ದಾದ್ರು ಒಂದ್ ಸೈಡ್ ಹೋದ್ರೆ ನಿಮಗೆ ಒಂದ್ ಸೈಡ್ ದುಡ್ಡು ಆಗ್ತದ. ಓಕೆ, ಪ್ರೊವೈಡೆಡ್ ಮಾರ್ಕೆಟ್ ಒಂದ್ ಸೈಡ್ ಸ್ಪೀಡ್ ಆಗಿ ಹೋಗ್ಬೇಕು, ಯಾವ್ದಾರ ಸೈಡ್ ಹೋಗ್ಬೇಕು, ಸ್ಪೀಡ್ ಆಗಿ ಹೋಗ್ಬೇಕು. ಸೊ ಲಾಂಗ್ ಸ್ಟ್ರಾಡಲ್ ಸ್ಟ್ರಾಟಜಿನೂ ಮಾಡ್ಬೋದು. ಸೊ ಏನ್ ಮಾಡಿದೀನಿ ನಾನು ಪ್ರೀ ಮಾರ್ಕೆಟ್ ರಿಪೋರ್ಟ್ ಮಾಡುವಾಗ, ಓಕೆ, ಇರಾನ್ ಇಸ್ರೇಲ್ ವಾರದ ಬಗ್ಗೆ, ಇವನ್ ಪ್ಯಾಲೆಸ್ತೀನ್ ವಾರ ಬಗ್ಗೆ ನನಗೆ ಗೊತ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ಬ್ರೀಫ್ ವಾರದ ಒಂದಿಷ್ಟು ಪಾಯಿಂಟ್ಸ್ ಗಳನ್ನ ಹೇಳ್ಬೇಕಾಗಿತ್ತು, ಅದಕ್ಕೆ ಎಕ್ಸ್ಪ್ಲನೇಷನ್ ಮಾಡಿದೀನಿ. ಮತ್ತೆ ಏನಾದ್ರು ಡೌಟ್ಸ್ ಇದ್ರೆ, ಓಕೆ, ಇದು ವಾರ್ ರಿಲೇಟೆಡ್ ಇದ್ದಾಗ ಯಾವ ರೀತಿ ಟ್ರೇಡ್ ಮಾಡಬೇಕು, ಏನ್ ಬಿಡಬೇಕು ಅನ್ನೋದು ವಿಚಾರಗಳು ಇದ್ರೆ, ಸೊ ಡೈರೆಕ್ಟ್ ಆಗಿ ಫೋನ್ ಹಚ್ಚಿ ಸರ್, ಏನೋ ಡಿಸ್ಕಷನ್ ಮಾಡೋಣ, ಏನ್ ಪ್ರಾಬ್ಲಮ್ಸ್ ಇಲ್ಲ. ಆದರೆ ನಿಮ್ಗೆ ಏನಾದ್ರು ಲಾಸ್ ಭಾಳ ಮಾಡ್ತಾ ಇದ್ರೆ ನಾಳೆ ದಿವಸ ಸ್ವಲ್ಪ ಅವಾಯ್ಡ್ ಮಾಡಿ ಸರ್. ಇನ್ ಕೇಸ್ ಏನಾದ್ರು ನಿಮಗೆ ಅಷ್ಟು ಬೇರೆ ಟ್ರೇಡ್ ಮಾಡಿದ್ರೆ ಒಂದು ಲಾಂಗ್ ಸ್ಟ್ರಾಡಲ್ ಮಾಡಿ. ಲಾಂಗ್ ಸ್ಟ್ರಾಡಲ್ ಮಾಡಿದ್ರು ಕೂಡ ನಿಮ್ಗೆ I V problem ಆಗುತ್ತೆ, ಇಂಡಿಯಾ ವಿಕ್ಸ್ ಪ್ರಾಬ್ಲಮ್ ಆಗಿ ಸಡನ್ ಸಡನ್ ಆಗಿ ವೀಕ್ಸ್ ಏನಾದ್ರು ಕಡಿಮೆ ಆಗಿಬಿಟ್ಟಂದ್ರೆ ಸೊ ಲಾಂಗ್ ಸ್ಟ್ರಾಡಲ್ ಕೂಡ ಲಾಸ್ ಆಗೋ ಚಾನ್ಸಸ್ ಇದೆ. ಸೊ ಪ್ರೊವೈಡೆಡ್ ನಾಳೆ ಸ್ವಲ್ಪ ಅವಾಯ್ಡ್ ಮಾಡಿ, ಮಂಗಳವಾರ ದಿವಸ ನಾವು ನೀವು ಲೈವ್ ಆಗಿ ಟ್ರೇಡ್ ಮಾಡೋಣ. I hope you enjoy this video. Please do like, share and subscribe.